Hi, hello, good morning, welcome back to Kanasu vlog. Friends, ಇವತ್ತಿನ ವ್ಲಾಗಲ್ಲಿ ನಾನೇನು ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಆ್ಯಕ್ಚುಲಿ ನಾನಿಲ್ಲಿ ಬೆಂಡೆಕಾಯಿ ಪಲ್ಯ ಮಾಡಿ ಮತ್ತು ಚಪಾತಿ ಮಾಡಿ ಬೆಳಗ್ಗೆನೇ ಟಿಫನ್ ಎಲ್ಲ ಮುಗಿಸಿ ಆಚೆಕಡೆ ಹೋಗೋಕ್ಕಿತ್ತು. ಸೊ ಹಾಗಾಗಿ ಸ್ವಲ್ಪ ಬೇಗ ಬೇಗ ಎಲ್ಲ ಕೆಲಸ ಮುಗಿಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಾನು ಬೆಂಡೆಕಾಯಿ ಪಲ್ಯ ಮಾಡಿ ಚಪಾತಿ ಮಾಡಿದ್ದೆ. ಮಕ್ಕಳ ಬಾಕ್ಸ್ಗೆ ಮತ್ತು ನಾವು ತಿನ್ನೋದಕ್ಕೆಲ್ಲ ಬೇಕು ಅಂತ ಹೇಳ್ಬಿಟ್ಟು ಮಾಡ್ತಿರೋ ಅಂಥದ್ದು. ಸೊ ಬೆಂಡೆಕಾಯಿ ಪಲ್ಯ ಬಂದು ಇದು ತುಂಬಾ ಈಸಿ. ಏನಂತ ಹೇಳಿದ್ರೆ, ಮೊದಲು ಎಣ್ಣೆ ಹಾಕಿ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಬೆಂಡೆಕಾಯಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಅದಾದ ನಂತರ ಫ್ರೆಂಡ್ಸ್, ಇಲ್ಲಿ ರುಬ್ಕೊಳ್ಳೋದಕ್ಕೆ ಏನೇನು ಬೇಕು ಅಂದರೆ ಟೊಮೆಟೊ, ಬೆಡಗೆ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಕಸೂರಿ ಮೇಥಿ, ಬೆಳ್ಳುಳ್ಳಿ ಮತ್ತು ಜೀರಿಗೆ, ಮತ್ತು ಇದು ಏನಂತಾರೆ ಧನಿಯಾ ಕಾಳು, ಪಲಾವ್ ಎಲೆ, ಕರಿಮೆಣಸು ಇಷ್ಟನ್ನು ಹಾಕ್ಕೊಂಡು ನಾವು ಮಿಕ್ಸಿಯಲ್ಲಿ ರುಬ್ಕೋಬೇಕು. ಅದಕ್ಕೂ ಮುಂಚೆ ಫ್ರೆಂಡ್ಸ್, ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ, ಅದು ಬೆಂಡೆಕಾಯಿ ಎಲ್ಲ ಸ್ವಲ್ಪ ಫ್ರೈ ಆಗಿತ್ತಲ್ವ, ಅದನ್ನೆಲ್ಲ ತೆಗೆದು ಒಂದು ಪ್ಲೇಟಲ್ಲಿ ಸೈಡ್ಗೆ ಇಡ್ತಾಯಿದ್ದೀನಿ. ನಾನು ಏನೆಲ್ಲ ರುಬ್ಬೋದಕ್ಕೆ ಮಸಾಲೆ ಹೇಳಿದ್ದೆ ಅದನ್ನೆಲ್ಲ ಹಾಕಿಬಿಟ್ಟು ರುಬ್ಕೊತಾ ಇದ್ದೀನಿ. ಇದು ನೈಸಾಗಿ ರುಬ್ಕೋಬೇಕು ಮತ್ತು ಸ್ವಲ್ಪ ರಫಾಗೂ ಇರಬೇಕು, ಚೆನ್ನಾಗಿರುತ್ತೆ. ಸೊ ಇದೆಲ್ಲ ಆದಮೇಲೆ ನಾನು ಏನು ಮಾಡಿದೆ, ಅದೇ ಬಾಣಲಿಗೆ ಏನು ಬೆಂಡೆಕಾಯಿ ಫ್ರೈ ಮಾಡಿದ್ದೆ ಅಲ್ವಾ, ಅದೇ ಬಾಣಲಿಗೆ ಇದಕ್ಕೆ ಏನು ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ಜೀರಿಗೆ ಹಾಕಿದೆ. ಜೀರಿಗೆ ಹಾಕಿಬಿಟ್ಟು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಹಾಕಿ, ಈರುಳ್ಳಿ ಎಲ್ಲ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದ ನಂತರ ಫ್ರೆಂಡ್ಸ್, ಹಸಿರು ಮೆಣಸಿನ್ಕಾಯಿ ಚಿಲ್ಲಿ ಅದನ್ನು ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಅದರೊಳಗಡೆ ಹಾಕ್ಕೊಂಡು ಫ್ರೈ ಮಾಡಬೇಕು. ಫ್ರೈ ಮಾಡಿದಾದಮೇಲೆ ಏನು ನಾವು ಮಸಾಲೆ ರುಬ್ಬಿರ್ತೀವಲ್ವ, ಅದನ್ನು ಅದರೊಳಗಡೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಅದು ಹಸಿ ಸ್ಮೆಲ್ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ನೀರು ಹಾಕಿ ಅದು ಏನು ಮಸಾಲೆ ನಾನು ಇದು ಮಾಡ್ಕೊಂಡಿದ್ದೆ ಅದನ್ನು ನೀರೆಲ್ಲ ಹಾಕಿಬಿಟ್ಟು ಈ ಒಂದು ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು, ಮುಂಚೆನೇ ನಾನು ಬೆಂಡೆಕಾಯಿಗೆಲ್ಲ ಉಪ್ಪು ಹಾಕ್ಕೊಂಡು ಹುರ್ಕೊಂಡಿರೋದ್ರಿಂದ ಸೊ ಇವಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಮಸಾಲೆಗೆ ಎಷ್ಟು ಬೇಕೋ ಅಷ್ಟು. ಸೊ ಅದೆಲ್ಲ ಆದಮೇಲೆ ಫ್ರೆಂಡ್ಸ್, ಏನು ಬೆಂಡೆಕಾಯಿನ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೆ, ಆ ಒಂದು ಬೆಂಡೆಕಾಯಿನ ಅದ್ರ ಜೊತೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಧನಿಯಾ ಪೌಡರು ಮತ್ತು ಅರಿಶಿನ ಪೌಡರು ಎರಡೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯೋದಕ್ಕೆ ಬಿಡಬೇಕು. ಇದು ತುಂಬ ಅಂದರೆ ಚೆನ್ನಾಗಿ ಬೇಯಬೇಕು ಫ್ರೆಂಡ್ಸ್. ಅಂದರೆ ಹಸಿ ಸ್ಮೆಲ್ಲೆಲ್ಲ ಹೋದರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಚಪಾತಿಗಂತೂ ಸಖತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಬೆಂಡೆಕಾಯಲ್ಲಿ ಒಂದು 2-3 ಐಟಮ್ಸ್ ಚಪಾತಿಗೆ ಮಾಡ್ಕೋಬೋದು ನನಗೆ ಗೊತ್ತಿರೋ ಪ್ರಕಾರ. ಬೇರೆಯವರೆಲ್ಲ ಮಾಡ್ತಾರೆ, ಸಾಂಬಾರು ಇದು ಎಲ್ಲ ಮಾಡ್ಕೋಬೋದು, ಇಲ್ಲ ಅಂತಲ್ಲ. ಬಟ್ ಗೊಜ್ಜು ಥರ ಒಂದು, ಡ್ರೈ ಥರ ಒಂದು ನಾನು ಮಾಡ್ತೀನಿ. ಇನ್ನು ಬೇರೆ ಥರ ಯಾವ್ದಾದ್ರು ಇತ್ತು ಅಂದರೆ ನಾನು ನೋಡಿಬಿಟ್ಟು ನೆಕ್ಸ್ಟ್ ನಾನು ಆ ಒಂದು ರೆಸಿಪಿನೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ನೋಡಿ, ಫೈನಲಿ ಬೆಂಡೆಕಾಯಿ ಪಲ್ಯ ಮತ್ತು ಚಪಾತಿ ರೆಡಿ ಇದೆ. ಸೊ ತುಂಬಾ ಟೇಸ್ಟಾಗಿತ್ತು, ತುಂಬಾ ಚೆನ್ನಾಗಿತ್ತು.
ನಮಗಂತೂ ತುಂಬಾ ಇಷ್ಟ ಆಯಿತು. ಸೊ ನೀವು ಒಂದ್ಸಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ನಂಗೆ ಕಮೆಂಟ್ ಮೂಲಕ ತಿಳಿಸಿ. ಎಲ್ಲ ಟಿಫನ್ ಎಲ್ಲ ಆದಮೇಲೆ ಕೆಲಸ ಎಲ್ಲ ಮುಗಿಸಿ ನಾನು ಹೇಳಿದೆ ಅಲ್ಲ ಹೊರಗಡೆ ಹೋಗ್ತಾಯಿದ್ದೀನಿ ಅಂತ. ಏನಕ್ಕೆ ಅಂದರೆ ಹೇರ್ ಕಟ್ ಮಾಡಿಸ್ಬೇಕಿತ್ತು, ತುಂಬಾ ಉದುರ್ತಾಯಿತ್ತು, ಅಂದರೆ ಹೇರ್ ಫಾಲ್ ಆಗಿತ್ತು. ಆದ್ದರಿಂದ ನಾನು ಕಟ್ ಮಾಡಿಸೋಣ, ಯಾಕಂದರೆ ನಂಗೆ ತುಂಬ ಲೆಂತ್ ಬಂತು ಅಂದರೆ ಉದುರೋಕ್ಕೆ ಸ್ಟಾರ್ಟ್ ಆಗೋಗ್ಬಿಡತ್ತೆ. ಹಾಗಾಗಿ ಸರಿ ಹೇರ್ ಕಟ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಸೊ ಹೋಗ್ಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಅಂದರೆ ನಮ್ಮ ಅತ್ತಿಗೆ ಮನೆಗೆ ಹೋಗೋ ತನಕ. ಅದಾದಮೇಲೆ ನಿಮಗೆ ಕಂಟಿನ್ಯೂಷನ್ ವೀಡಿಯೋಸ್ ಇರುತ್ತೆ. ಇಲ್ಲಿ ನಮ್ಮ ಅತ್ತಿಗೆ ಮನೆಗೆ ಎಂಟ್ರಿ ಆದೆ. ಅಲ್ಲಿ ನಮ್ಮ ಅಣ್ಣನ ಮಗ ನಿಂತಿದ್ದ, ಅವ್ನು ನೋಡ್ಬಿಟ್ಟು ಶಾಕ್ ಆಗಿಬಿಟ್ಟ, ಏನು ನೀವು ಇಲ್ಲಿ ಬಂದಿದ್ದೀರಾ ಅನ್ನೋ ಥರ. ಅದಾದಮೇಲೆ ನಾನು ಬೆಲ್ ಮಾಡಿ ಅವರು ಅದಕ್ಕೆ ರೆಡಿ ಆಗಿದ್ರ ಹೆಂಗೆ ಅಂತ ಅಂದ್ಬಿಟ್ಟು ನಾನು ಹೋಗೋದ್ರೊಳಗಡೆ ಅಂತ ನೋಡಿದ್ರೆ ರೆಡಿ ಆಗಿದ್ದರು. ಸೊ ಆಲ್ಮೋಸ್ಟ್ ಇಬ್ಬರೂ ರೆಡಿಯಾಗಿ ಹೊರಟಿರೋ ಅಂಥದ್ದು. ಸೊ ಎಲ್ಲಿಗೆ ಅಂದರೆ ಅದು ಆ್ಯಕ್ಚುಲಿ ನಮ್ಮ ಅಣ್ಣನ ಮಗನೂ ಜೊತೆ ಕರ್ಕೊಂಡು ಹೋಗ್ತಾಯಿದ್ದೀವಿ. ಅಲ್ಲೇ ನಮ್ಮ ಅಣ್ಣವ್ರ ಶಾಪ್ ಇರೋದ್ರಿಂದ ಅವ್ರನ್ನ ಅಲ್ಲೇ ಬಿಟ್ಟು ಸೊ ನೆಕ್ಸ್ಟು ನಾವಿಬ್ಬರು ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ಸೊ ಫೈನಲಿ ನಾವು ರೀಚ್ ಆದ್ವಿ. ಇದು ಸ್ಟುಡಿಯೋ ಹೆಸರು ಬಂದು ವಿಂಗ್ ಸ್ಟುಡಿಯೋ ಅಂತ ಹೇಳಿಬಿಟ್ಟು. ಸೊ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಕೇಳಿದ್ದೆ. ಜೊತೆಗೆ ಇನ್ಸ್ಟಾದಲ್ಲಿ ನಾನು ನೋಡಿದ್ದೆ ಒಂದಷ್ಟು ಇವ್ರದ್ದು ಹೇರ್ ಕಟ್ಸು, ನಂಗೆ ತುಂಬಾ ಇಷ್ಟ ಆಗಿತ್ತು. ಸೊ ಹಾಗಾಗಿ ಇದೇ ಸ್ಟುಡಿಯೋಗೆ ಬರಬೇಕು ಅಂತ ಹೇಳಿಬಿಟ್ಟು ಬಂದ್ವಿ. ಸೊ ಹೋಗ್ತಾ ಎಲ್ಲ ವೀಡಿಯೋಸ್ ಮಾಡ್ಕೊಂಡೆ, ಎಂಟ್ರಿ ಆಗಿದ್ದು ವೀಡಿಯೋ ಮಾಡಿದೆ, ಬಟ್ ಎಲ್ಲೋ ಸ್ಕಿಪ್ ಆಗಿಬಿಟ್ಟಿದೆ, ಅದು <laughs> ಮಿಸ್ ಆಗಿದೆ. ಅದಾದಮೇಲೆ ಫ್ರೆಂಡ್ಸ್ ನನಗೆ ಅದು ಎಡಿಟ್ ಮಾಡ್ಬೇಕಾದ್ರೆ ಗೊತ್ತಾಯಿತು. ಸೊ ಇದು ಬಂದು ನಮ್ಮ ಅತ್ತಿಗೆ ಮಾಡಿರೋದು ವೀಡಿಯೋಸು. ಸೊ ಅದೆಲ್ಲನೂ ಇದೆ, ಬಟ್ ನಾನು ಮಾಡಿದ ವೀಡಿಯೋದಲ್ಲೇ ಅದೊಂದು ಸ್ಕಿಪ್ ಆಗಿದೆ. ಸೊ ನಾನಿಲ್ಲಿ ಹೇರ್ ಕಟ್ಟಿಗೆ ಅವರು ಎಲ್ಲ ಕೇಳಿದ್ರು ಯಾವ ಥರ ಬೇಕು ಏನು ಅಂತ, ಹಿಂಗೆ ಅಂತ ಹೇಳಿದ್ಮೇಲೆ ನಂದು ಹೇರ್ ಡ್ರೈ ಆಗಿದೆ. ಸೊ ನೀವು ಸ್ಪಾ ಮಾಡಿಸಿ ಅದಾದಮೇಲೆ ನೀವು ಹೇರ್ ಕಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು, ಸಜೆಸ್ಟ್ ಮಾಡಿದ್ರು. ಓಕೆ ಅಂತ ಹೇಳಿಬಿಟ್ಟು ನಾನು ಇಲ್ಲಿ ಸ್ಪಾ ಮತ್ತು ಸ್ಪಾ ಮಾಡಿಸ್ಕೊಳ್ತಾ ಇದ್ದೀನಿ. ನನಗಂತೂ ಅವರು ಮಸಾಜ್ ಮಾಡಿದ್ದೇ ಆಗಲಿ ತುಂಬಾ ಇಷ್ಟ ಆಯಿತು. ಯಾವ ಥರ ಅಂದರೆ ಒಂಥರ ರಿಲ್ಯಾಕ್ಸ್ ಅನ್ನಿಸ್ತು. ಸೊ ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಕೇಳ್ಕೊಳ್ತೀನಿ. ಜೊತೆಗೆ ಇಲ್ಲಿ ಹೇರ್ ವಾಶ್ ಮಾಡಿಬಿಟ್ಟು, ಅಂದರೆ ಸ್ಪಾ ಎಲ್ಲ ಆದಮೇಲೆ ಹೇರ್ ವಾಶ್ ಮಾಡ್ತಾರೆ. ಹೇರ್ ವಾಶ್ ಮಾಡಾದಮೇಲೆ ಹೇರ್ ಕಟ್ ನೋಡಿ ಫೈನಲಿ ಈ ಥರ ಬಂದಿದೆ. ಸೊ ನಾನು ಹೇರ್ ಕಟ್ ಮಾಡಬೇಕಾದ್ರೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಂದು ಹೇರ್ ಕಟ್ಟಿಂಗ್ ಎಲ್ಲ ನೋಡಿಬಿಟ್ಟು ಮತ್ತೆ ಆ್ಯಕ್ಚುಲಿ ನಾನು ಅವ್ರಿಗೆ ಹೇಳಿದೆ, ನೀವು ಮಾಡಿಸ್ಕೊಂಡು ಬಿಡಿ ಚೆನ್ನಾಗಿರತ್ತೆ ಅಂತೇಳಿ. ಅವರು ಹೇರ್ ವಾಶಿಗೆ ಹೋಗಿದ್ರು ಆ ಟೈಮಲ್ಲಿ. ಸೊ ಹೇರ್ ವಾಶ್ ಮಾಡ್ಕೊಂಡು ಬಂದಾದಮೇಲೆ ನನಗೆ ಅಷ್ಟರಲ್ಲೆಲ್ಲ ಹೇರ್ ಕಟ್ ಮಾಡಿ ಬ್ಲೋ ಡ್ರೈ ಮಾಡಿ ಎಲ್ಲ ಮಾಡಿದ್ರು.
ನಾನು ಅದಕ್ಕೆ ಹೇರ್ ವಾಶ್ ಎಲ್ಲ ಆದಮೇಲೆ ಅವ್ರಿಗೆ ಹೇರ್ ಕಟ್ ಎಲ್ಲ ಮುಗ್ದೋಗಿತ್ತು. ಬ್ಲೋ ಡ್ರೈ ಮಾಡ್ಬೇಕಾದ್ರೆ ವೀಡಿಯೋ ಮಾಡಿಕೊಂಡೆ. ಸೊ ಇಬ್ಬರು ಒಟ್ಟಿಗೆ ಮಾಡ್ಕೊಂಡಿದ್ರಿಂದ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ. ಅದಾದಮೇಲೆ ನೋಡಿ ಎಲ್ಲ ಸೆಟ್ಟಿಂಗ್ ಆದಮೇಲೆ ತುಂಬಾ ಚೆನ್ನಾಗಿ ಬಂತು. ಆ ಒಂದು ವೀಡಿಯೋಸೂ ನಾನು ಇಬ್ಬರೂ ಒಟ್ಟಿಗೆ ನಿಂತು ವೀಡಿಯೋಸ್ ಮಾಡ್ಕೊಂಡಿದ್ವಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೇಗೆ ಬಂತು ಹೇಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಸೊ ನನಗಂತೂ ತುಂಬಾ ಸ್ಯಾಟಿಸ್ಫೈ ಅನ್ನಿಸ್ತು. ಎಷ್ಟು ಚೆನ್ನಾಗಿದೆ ಅಂದರೆ ನಿಜ ಒಂಥರ ಲುಕ್ಕೇ ಚೇಂಜ್ ಆಗೋಯ್ತು. ಆ ಥರ ಹೇರ್ ಕಟ್ ಸಖತ್ ಇಷ್ಟ ಆಗೋಯ್ತು. ಲೇಯರ್ ವಿತ್ ಬಟರ್ಫ್ಲೈ ಲೇಯರ್ ಅಂತ ಹೇಳ್ತಾರಲ್ಲ, ಆ ಒಂದು ಇದನ್ನು ನಾನು ಮಾಡಿಸ್ಕೊಂಡಿದ್ದು. ನಮ್ಮ ಅತ್ತಿಗೆನೂ ಅಷ್ಟೇ ಫ್ರಂಟ್ ಲೇಯರ್ <laughs> ಮಾಡಿಸ್ಕೊಂಡ್ರು. ಹೋಗೇ ಸೆಟ್ಟಿಂಗ್ಸ್ ಎಲ್ಲ ಹೋಗೋ ಮುಗ್ದು ಹೋಯ್ತು ಅಂತ ಏನೋ ಹೇಳ್ತಿದ್ರು. ಸೊ ನನಗೂ ಒಂಥರ ಬೇಜಾರಾಯಿತು, ಸೆಟ್ಟಿಂಗ್ಸ್ ಎಲ್ಲ ಹೋಗ್ಬಿಡ್ತಲ್ಲ, ಗಾಡೀಲಿ ಬೇರೆ ಹೋಗಿದ್ವಿ. ಹಾಗಾಗಿ ಅಲ್ಲಿಂದ ಬಂದು ಅದೇ ಖುಷಿಯಲ್ಲಿ ನಾನು ಮನೇಲಿ ಬಿರಿಯಾನಿ ಮಾಡಿ ಮತ್ತು ಏನು ಚಿಕನ್ ಫ್ರೈನ ಹಸ್ಬೆಂಡ್ ಮಾಡಿದ್ರು, ನಾನು ಬಿರಿಯಾನಿ ಮಾಡಿದೆ. ತುಂಬಾ ಚೆನ್ನಾಗಾಗಿತ್ತು. ಸೊ ಈ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನ ಇಲ್ಲ ಅಂದ್ಕೊಳ್ತೀನಿ, ಇದು new recipe. So next time ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಜಸ್ಟ್ ಹಾಗೆ ವೀಡಿಯೋಸ್ ಮಾಡ್ಕೊಂಡಿರೋ ಅಂಥದ್ದು. ಇಲ್ಲಿ ಮೊಸರು ಬಜ್ಜಿ ಎಲ್ಲ ಮಾಡ್ತಿದ್ದಾರೆ ಹಸ್ಬೆಂಡು. ಫುಲ್ಲು ಖಾರದ ಈರುಳ್ಳಿ ಕಟ್ ಮಾಡಿಬಿಟ್ಟು ಅಳ್ತಾ ಇದ್ದಾರೆ, ಅಯ್ಯೋ ಪಾಪ. ಮತ್ತು ಅದಾದಮೇಲೆ ನಾನಿಲ್ಲಿ ನೀರೆಲ್ಲ ಕುದಿ ಬಂದಮೇಲೆ ಅಕ್ಕಿ ತೊಳೆದು ಹಾಕ್ತಾಯಿದ್ದೀನಿ. ಅದಾದ ನಂತರ ಎಲ್ಲ ಬಿರಿಯಾನಿ ಎಲ್ಲ ತುಂಬಾ ಚೆನ್ನಾಗಾಗಿತ್ತು, ಸಖತ್ತು ಟೇಸ್ಟಾಗಿತ್ತು. ಇಂಥ ಸಣ್ಣ ಪುಟ್ಟ ಇದರಲ್ಲೆಲ್ಲ ಹೆಲ್ಪ್ ಮಾಡ್ತಾರೆ ನನ್ನ ಹಸ್ಬೆಂಡು. ಅಡುಗೆ ವಿಷಯದಲ್ಲಂತೂ ಹೇಳೋದೇ ಬೇಡ, ಅಷ್ಟು ಹೆಲ್ಪ್ ಮಾಡ್ತಾರೆ. ಜೊತೆಗೆ ಮಕ್ಕಳು ಎಲ್ಲ ಇರೋದ್ರಿಂದ ಸ್ವಲ್ಪ ಬೇಗ ಎದ್ದು ಕೆಲಸ ಮಾಡಬೇಕು. ಮತ್ತು ಇವಾಗ ನಾನು ಬೇರೆ ಹೊಸದಾಗಿ ಪಾರ್ಲರ್ ಸ್ಟಾರ್ಟ್ ಮಾಡಿರೋದ್ರಿಂದ ಸೊ ಕೆಲಸಗಳೆಲ್ಲ ಇಬ್ಬರು ಸೇರಿ ಮಾಡ್ಕೊಳ್ತೀವಿ, ಒಂಥರ ಚೆನ್ನಾಗಿ ಅನಿಸುತ್ತೆ. ಸೊ ನನಗಂತೂ ಖುಷಿ ಆಯಿತು. ನಾನು ಹೇರ್ ಕಟ್ ನೋಡಿನೂ ಖುಷಿ ಆಯಿತು. ಜೊತೆಗೆ ಇಲ್ಲಿ ಅಡುಗೆನೂ ತುಂಬ ಚೆನ್ನಾಗಾಗಿತ್ತು, ಒಳ್ಳೆ ಟೇಸ್ಟ್ ಇದ್ದಿದ್ದರಿಂದ ಚೆನ್ನಾಗಿ ತಿಂದು ಊಟ ಮಾಡಿ ಮಲ್ಕೊಂಡ್ವಿ. ಸೊ ನನ್ನ ಹಸ್ಬೆಂಡ್ದು ರಿವ್ಯೂಸ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೇಳಿಸ್ತೀನಿ, ನೋಡಿ ಏನನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ಹೀಗೆ ಸಪೋರ್ಟ್ ಮಾಡಿ ಅಂತಲೂ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಂದರೆ ನಾನು ಬೇರೆ ಒಂದು ವೀಡಿಯೋಗಳನ್ನ ಮಾಡಿ ಹಾಕೋದಕ್ಕೆ ಒಂದು ಸ್ಫೂರ್ತಿ ಸಿಕ್ಕಂಗಾಗತ್ತೆ. ಇಲ್ಲಿ ನನ್ನ ಹಸ್ಬೆಂಡನ್ನು ಹೆಲ್ಪ್ ಮಾಡಿ ಅವರು ಏನು ಹೇಳದ್ನಲ್ಲ ಚಿಕನ್ ಫ್ರೈ ಮಾಡ್ತಿದ್ದಾರೆ. ಅವ್ರಿಗೆ ಆ ಚಿಕನ್ ಫ್ರೈ ಹೆಸರುಗಳೇ ಇಂಥದ್ದು ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ಅವ್ರಿಗೆ ಹೆಂಗೆ ಬೇಕೋ ಆ ಥರ ಇದು ಮಾಡಿರ್ತಾರೆ. ಬಟ್ ಆದ್ರೂ ಒಳ್ಳೆ ಟೇಸ್ಟ್ ಇರುತ್ತೆ. ಸೊ ನನಗಂತೂ ಸಖತ್ ಇಷ್ಟ ಆಗುತ್ತೆ ಒಂದು ಚಿಕನ್ ಫ್ರೈ ಆಗಿರ್ಬೋದು, ಏನೇ ಒಂದು ಅಡುಗೆ ಮಾಡಿದ್ರು ಒಂಥರ ಡಿಫ್ರೆಂಟ್ ಆಗಿರುತ್ತೆ. ನಾನೇ ಒಂಥರ ಮಾಡ್ತೀನಿ, ಅವರೇ ಒಂಥರ ಮಾಡ್ತಾರೆ. ಸೊ ಅದರಲ್ಲೂ ನಾನ್ ವೆಜ್ ಮಾತ್ರ, ವೆಜ್ಜಲ್ಲೆಲ್ಲ ಅಷ್ಟು ಬರಲ್ಲ, ನಾನ್ ವೆಜ್ಜಲ್ಲೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಅವ್ರದ್ದು ಓನ್ ಕ್ರಿಯೇಟಿವಿಟಿ ಕುಕ್ಕಿಂಗ್ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ ನನ್ನ ಮಗ ಚೆಂದ ಕೂತ್ಕೊಂಡು ಟಿವಿ ನೋಡ್ತಿದ್ದಾನೆ, ನಾವು ಅಡುಗೆ ಮಾಡ್ತಾಯಿದ್ರೆ ಇಬ್ಬರೂ ಕಿತ್ತಾಡೋದು ಮುದ್ಲಾಡೋದು ಈ ಕೆಲಸಗಳು ಮಾಡ್ತಿದ್ದಾರೆ. ಅಯ್ಯೋ ಇವ್ರುಗಳ ಕಾಟ ನನಗಂತೂ ಆಗಲ್ಲ. ಸ್ಯಾಟರ್ಡೆ ಸಂಡೇ ಬಂದರೆ ಅದೇ ರಾಮಾಯಣ ಆಗೋಗ್ಬಿಡುತ್ತೆ ನೋಡಿ. ಸೊ ಫೈನಲಿ ಅಡುಗೆ ಎಲ್ಲ ರೆಡಿಯಾಗಿ ನೋಡಿ, ನಮ್ಮ ಯಜಮಾನ್ರದ್ದು ರಿವ್ಯೂಸ್ ಕೇಳಿಸ್ಕೊಳ್ಳಿ ಅಂತ ಹೇಳಿದೆ ಅಲ್ಲ. ಸೊ ನೋಡಿ ಅವ್ರು ಏನು ಹೇಳ್ತಾರೆ ಅಂತ. ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂತ ಹೇಳಿದ್ರು. ಲಾಸ್ಟಲ್ಲಿ ಚೆನ್ನಾಗಿದೆ ಅಂತ ಹೇಳಿದ್ರು. ಒಂಥರ ಖುಷಿ ಆಯಿತು, ತುಂಬಾ ಚೆನ್ನಾಗೂ ಬಂದಿತ್ತು. ಕಷ್ಟಪಟ್ಟು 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 ಮಾಡಿದ್ದೆ, ಆದರೂ ಫೈನಲಿ ತುಂಬಾ ಇಷ್ಟ ಆಯಿತು ಅಂತ ಹೇಳಿದ್ರು. ಅದು ನನಗೆ ಖುಷಿ. ಸೊ ನಿಮಗೂ ಈ ಒಂದು ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಎಷ್ಟು ಕೇಳಿದ್ರೂ ಹೇಳ್ತಾ ಇರಲಿಲ್ಲ ನೋಡಿ ಫ್ರೆಂಡ್ಸ್, ಹೇಗಿದೆ ಹೇಳಿ ಹೇಳಿ ಅಂತ ಕೇಳ್ತಾ ಇದ್ರು ಹೇಳಲಿಲ್ಲ. ಫೈನಲಿ ಲಾಸ್ಟಲ್ಲಿ ಸ್ವಲ್ಪ ಫೋರ್ಸ್ ಮಾಡಿ ಕೇಳಿದ್ದಕ್ಕೆ ಹೇಗಿದೆ ಏನು ಸ್ವಲ್ಪ ಟೇಸ್ಟ್ ಹೇಳಿ, ರಿವ್ಯೂಸ್ ನನಗೂ ಹೇಳಿ ನನ್ನ ಏನು ವ್ಯೂವರ್ಸ್ಗೆ ಅಂತ ಹೇಳಿಬಿಟ್ಟು ಕೇಳ್ಕೊಂಡ್ಮೇಲೆ ಅವರು ಹೇಳಿದಂಥದ್ದು ನೀವೇ ಕೇಳಿ ಏನು ಹೇಳಿದ್ರು ಅಂತ ಹೇಳ್ಬಿಟ್ಟು. ಸೊ ಏ ಪ್ಲೀಸ್ ಕರೆಕ್ಟಾಗಿ ಹೇಳ್ರಿ. ಏ ಹೇಳಪ್ಪ, ಹೇಳ್ರಿ. ಅದಕ್ಕೆ ಈ ಥರ ಬಾರಿಸ್ತಾ ಇದ್ದಾರೆ ನೋಡಿ. ಹೇಳ್ರಿ ರೀ, ಹೆಂಗಿದೆ ರೀ? ಸೊ ಫೈನಲಿ ಚೆನ್ನಾಗಿದೆ ಅಂತ ಹೇಳಿದ್ರು, ನನಗಂತೂ ಖುಷಿ ಆಯಿತು. ಸೊ ಈ ಒಂದು ವ್ಲಾಗು ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. Thank you, bye bye, see you.